ನೋಡಿ, ಮನೆಯಲ್ಲೇ ಆದಂಥ ಅರಿಶಿನ, ಇದು ಮನೆಯಲ್ಲೇ ಆದಂಥ ಶುಂಠಿ. ಹಸಿ ಶುಂಠಿ ಮತ್ತು ಅರಿಶಿನ ಎಲ್ಲ ಮನೇಲಿ ಬ ಬೆಳೆಯೋದು ತುಂಬ ಸುಲಭ. ಇದನ್ನ ಒಣಶುಂಠಿ ಪೌಡ್ರ್ ಕೂಡ ಮಾಡ್ಕೋಬೋದು, ಬಿಸಿಲಿಗೆಲ್ಲ ಒಣಸಿ ಎಲ್ಲ ಮಾಡಿ. ಇದು ಕೂಡ ಪೌಡ್ರ್ ಮಾಡಬೇಕು, ನಾಳೆ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಗೊಜ್ಜು ಮಾಡ್ತಾಯಿದ್ದೀನಿ ನಾನು ಅರಿಶಿನದ್ದು. ಅರಿಶಿನ ಗೊಜ್ಜು ಮಾಡೋದನ್ನು ತೋರಿಸಿ ಅಂತೇಳಿ ಕಮೆಂಟಲ್ಲಿ ಕೇಳಿದ್ರಿ. ಇವತ್ತಿನ ಬ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವಾಗ ನಾನು ಅರಿಶಿನ ಗೊಜ್ಜನ್ನು ಮಾಡ್ತಾ ಇದ್ದೀನಿ. ಇಷ್ಟು ದೊಡ್ಡ ಅರಿಶಿನ ತಗೊಂಡಿದ್ದೀನಿ ನಾನು, ಹಸಿ ಅರಿಶಿನ ಇದು ನಮ್ಮ ಮನೆಯಲ್ಲೇ ಬೆಳೆಸಿರುವಂಥದ್ದು. ಇದನ್ನ ಕೆತ್ತಿದ್ದು ಕೂಡ ನಿಮಗೆ ತೋರಿಸಿದ್ದೆ ನಾನು. ಈ ಥರ ಅರಿಶಿನ ತಗೊಂಡ್ರು, ಕೊಂಬು ತಗೊಂಡ್ರು ಆಗುತ್ತೆ, ಇನ್ನು ಸ್ವಲ್ಪ ಬಾರೀಕ್ ಬರುತ್ತಲ್ಲ ಅದು ತಗೊಂಡ್ರು ಆಗುತ್ತೆ. ಒಂದು ಇಂಚ್ ಒಂದೊಂದೂವರೆ ಇಂಚಷ್ಟು ತಗೊಂಡಿದ್ದೀನಿ ಅಷ್ಟೇ. ಇವಾಗ ಇದನ್ನ ಕ್ಲೀನಾಗಿ ತೊಳ್ಕೊಂಡಿದ್ದೀನಿ. ಈ ಬೇರ್ಗಳೆಲ್ಲ ತೆಕ್ಕೊಂಡ್ಬಿಟ್ಟು ಸಿಪ್ಪೆ ತೆಕ್ಕೊಂಡು ರೌಂಡ್ ರೌಂಡ್ ಆಗಿ ಇದನ್ನ ಕಟ್ ಮಾಡ್ಕೊಳ್ತೀನಿ ಮೊದಲು. ಇವತ್ತಿನ ವಿಡಿಯೋ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗತ್ತೆ. ನಾನು ಮೊನ್ನೆ ಅರಿಶಿನ ಗೊಜ್ಜು ಮಾಡಿದ್ದೆ, ನನ್ನ ಬರ್ಡೇ ವ್ಲಾಗಲ್ಲಿ ಅದನ್ನ ಶೇರ್ ಮಾಡಿದ್ದೆ. ಗೊಜ್ಜು ಮಾಡೋದಲ್ಲ, ಮಾಡಿದ್ನ. ಅದನ್ನ ನೋಡಿ ನನಗೆ ಕಮೆಂಟಲ್ಲಿ ಕೇಳಿದರು, ಅರಿಶಿನ ಗೊಜ್ಜು ಮಾಡೋದು ತೋರಿಸಿ ಅಂತೇಳಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಎರಡು ಮೂರು ದಿನಗಳ ಕಾಲ ಇದನ್ನ ಇಟ್ಕೊಂಡು ತಿನ್ಬೋದು ನೀವು, ಫ್ರಿಜ್ಜಲ್ಲೆಲ್ಲ ಇಟ್ಕೋತೀರಾ ಅಂತಂದರೆ ತುಂಬ ರುಚಿಯಾಗಿರುತ್ತೆ ಮಾತ್ರ. ಮೊದಲು ಸಿಪ್ಪೆ ತೆಕ್ಕೊಳ್ತೀನಿ. ಹಾಗೆ ಅದನ್ನ ಬೆಳೆಸೋದು ಕೂಡ ತೋರಿಸಿ ಅಂತ ಹೇಳಿದ್ರಿ. ನಾನಿನ್ನು ಬೆಳೆಸಿಲ್ಲ, ಯಾಕೆಂದರೆ ಒಂದೆರಡು ದಿವಸ ನಾನು ಅಲ್ಲಿ ಇಲ್ಲಿ ಓಡಾಡ್ತಲಿದ್ನಲ್ವ, ಅದನ್ನ ಇನ್ನು ಗ್ರೋ ಬ್ಯಾಗಿಗೆ ಹಾಕಿಲ್ಲ. ನಾಳೆ ಹಾಕ್ಬೇಕು ಅಂದ್ಕೊಂಡಿದ್ದೀನಿ. ನಾಳೆ ಹಾಕುವಾಗ ಯಾವ ರೀತಿ ಹಾಕ್ತೀನಿ ಅಂತ ಕೂಡ ತೋರಿಸ್ತೀನಿ. ಅದಕ್ಕೆ ಚಿಕ್ಕ ಚಿಕ್ಕ ಸಸಿ ಥರ ಬೇರು ಮೊಳಕೆ ಒಡೆದು ಬಂದ್ಬಿಟ್ಟಿರತ್ತೆ. ನಾನಿಲ್ಲಿ ಮಾವಿನಕಾಯಿ ಶುಂಠಿ ಕೂಡ ಇಟ್ಕೊಂಡಿದ್ದೀನಿ, ಅದು ಕೂಡ ಹಾಕಬೇಕು ಗ್ರೋ ಬ್ಯಾಗಿಗೆ. ಆಮೇಲೆ ಶುಂಠಿ ಕೂಡ ಹಾಕಬೇಕು. ಶುಂಠಿ ಕೂಡ ಇವತ್ತು ಕಿತ್ಕೊಂಡು ಬಂದಿದ್ದೀನಿ, ಅದನ್ನು ಕೂಡ ಹಾಕಬೇಕು. ನೋಡಿ, ಈ ರೀತಿ ಒಳ್ಳೆ ಅರಿಶಿನ ಕೈಗೂ ಕೂಡ ಬಡ್ದಿದೆ, ಪರಿಮಳ ಅಂತೂ ಘಮ ಘಮ ಅಂತಿದೆ. ಈಗ ಇದನ್ನು ಒಗ್ಗರಣೆ ಸೌಟಲ್ಲಿ, ಕಬ್ಬಣ ಸೌಟಲ್ಲಿ ರೌಂಡ್ ರೌಂಡಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ತೀನಿ. ಒಂದ್ಸಲ ಮಾಡ್ಕೊಂಡು ನೋಡಿ, ಮತ್ತೆ ಮತ್ತೆ ಮಾಡ್ತೀರಾ. ಇದು ಸ್ವಲ್ಪ ಸ್ವೀಟ್ ಆಗಿರುತ್ತೆ. ಇವತ್ತು ನಾ ತೋರಿಸೋದು ಖಾರ ಸ್ವೀಟು ಎಲ್ಲ ಇರುತ್ತೆ. ಇನ್ನೊಂದು ನಾಳೆ ತೋರಿಸ್ತೀನಿ, ಅದು ಖಾರ ಖಾರ ಇರುವಂಥದ್ದು.
ಇವತ್ತು ಸ್ವಲ್ಪ ಸಿಹಿ ಪ್ರಿಯರಿಗೆ ಹಾಕಿ ತೋರಿಸ್ತೀನಿ, ನಾಳೆ ಖಾರ ಪ್ರಿಯರಿಗೆ ಹೇಗೆ ಮಾಡಬೇಕು ಅನ್ನೋದನ್ನ ತೋರಿಸ್ತೀನಿ. ಇವಾಗ ಇದನ್ನ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು. ಇಂಗು ಬೇಕು ಇದಕ್ಕೆ. ಹಿಂಗಾದ್ಮೇಲೆ ಒಂದು ಹಸಿ ಮೆಣಸು ಹಾಕ್ಕೊಳ್ತೀನಿ, ಆಮೇಲೆ ಒಂದು ನಾಲ್ಕೈದು ಬ್ಯಾಡಿಗೆ ಮೆಣಸನ್ನು ಹಾಕ್ಕೊಳ್ತೀನಿ. ಆಮೇಲೆ ತೆಂಗಿನ ಎಣ್ಣೆ ಸ್ವಲ್ಪ ಎಣ್ಣೆ, ಒಂದು ಚಮಚದಷ್ಟು ಸಾಕು, ಜಾಸ್ತಿ ಏನು ಬೇಡ. ಬನ್ನಿ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅರಿಶಿನ ನೋಡಿ, ಸಿಪ್ಪೆ ತೆಗೆಯೋದ್ರೊಳಗೇನೆ ಇಷ್ಟು ಕಲರ್ ಆಗಿದೆ ಕೈಗೆ. ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಎಣ್ಣೆ ಕೂಡ ಹಾಕ್ಕೊಂಡಿದ್ದಾಗಿದೆ. ಅರಿಶಿನ ಎಣ್ಣೆ ಹಾಕ್ಕೊಂಡಿದ್ದಾಗಿದೆ. ಹಸಿ ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇಂಗು, ನಂತರ ಬ್ಯಾಡಿಗೆ ಮೆಣಸು, ಒಂದು ಚಮಚದಷ್ಟು ಜೀರಿಗೆ ಚಿಕ್ಕ ಚಮಚದಲ್ಲಿ. ಇವೆಲ್ಲವನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ನೋಡಿ, ಅರಿಶಿನ ಎಲ್ಲ ಕಲರ್ ಚೇಂಜ್ ಆಗಿದೆ. ಇವೆಲ್ಲ ಹುರ್ಕೊಂಡಿದ್ದಾಯಿತು, ಉರಿ ತೆಕ್ಕೊಂಡು ಬಿಡೋಣ. ಚಿಕ್ಕ ಹುಣಸೆ ಹಣ್ಣು ಚೂರು ಹಾಕ್ಕೊಳ್ಳೋಣ. ಇದಕ್ಕೆ ಹುರ್ಕೊಂಡಿದ್ದೆಲ್ಲ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಳ್ತೀನಿ. ಹಾಗೆ ಇದಕ್ಕೆ ಕಾಯಿ ತುರಿ ಹಾಕ್ಕೊಳ್ಳೋಣ ಒಂದು ಬೌಲ್ ಆಗುವಷ್ಟು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ನಂತರ ಸ್ವಲ್ಪ ನೀರು. ನಾನಿದೇ ಒಗ್ಗರಣೆ ಸೌಟಿಗೆ ನೀರು ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ, ಇದರಲ್ಲಿರೋ ಜೀರಿಗೆ ಇದೆಲ್ಲ ಹಾಕ್ಕೋಬೇಕು ಅಂತೇಳಿ. ಈಗ ಸ್ವಲ್ಪ ಸಣ್ಣ ಆಯಿತು, ನೀರು ಹಾಕ್ಕೊಳ್ತೀನಿ. ಈಗ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೋಬೇಕು. ನಾನಿಲ್ಲಿ ದೋಸೆ ಬೀಸೋದಕ್ಕೆ ಅಂತೇಳಿ ಗ್ರೈಂಡರ್ ಹಾಕ್ಕೊಂಡಿದ್ದೀನಿ.
ಇನ್ನು ನುಣ್ಣಗಾಗಿಲ್ಲ. ನಾಳೆ ಬೆಳಿಗ್ಗೆ ತಿಂಡಿಗೆ ದೋಸೆ ಮಾಡ್ತಾ ಇದ್ದೀನಿ. ಅದಕ್ಕೆ ಇಲ್ಲಿ ಗ್ರೈಂಡರ್ ಹಾಕ್ಕೊಂಡಿದ್ದೀನಿ. ಉದ್ದು ಚೆನ್ನಾಗಿ ಒದಗಿ ಬರುತ್ತಲ್ಲ ಗ್ರೈಂಡರಲ್ಲಿ ಹಾಕಿದರೆ, ಅದಕ್ಕೋಸ್ಕರ. ಇವಾಗ ನುಣ್ಣಗಾಯಿತು. ಇದನ್ನೊಂದು ಪಾತ್ರೆಗೆ ಹಾಕೋಣ. ಹಾಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸಿ ಜಾರಲ್ಲಿರೋದೆಲ್ಲ ಇಲ್ಲಿ ಹಾಕ್ಕೊಳ್ತೀನಿ. ಗ್ಯಾಸ್ ಹಚ್ಕೊಳ್ಳೋಣ. ಹಾಗೆ ಇದಕ್ಕೆ ಬೆಲ್ಲ ಹಾಕ್ತೀನಿ. ಎರಡರಿಂದ ಮೂರು ಚಮಚದಷ್ಟು ಬೆಲ್ಲ ಬೇಕು. ಖಾರ ಕೂಡ ಚೆನ್ನಾಗಿ ಹಾಕಿರ್ತೀವಿ, ಐದಾರು ಬ್ಯಾಡಿಗೆ ಮೆಣಸು, ಹಸಿ ಮೆಣಸು ಎಲ್ಲ, ಮತ್ತು ಹುಣಸೆ ಹಣ್ಣು ಹಾಕಿರ್ತೀವಿ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಸೇರಿ ಸಖತ್ತಾಗಿರುತ್ತೆ ಇದು. ಈ ಕಾಯಿ ರಸ ಎಲ್ಲ ಇರುತ್ತಲ್ವ ಇದ್ರದ್ದು, ಪೈನಾಪಲ್ದು ಎಲ್ಲ, ಹಾಗೆ ಅಮಟೆಕಾಯಿ ಅಮಟಿ ಇವೆಲ್ಲ ಇರುತ್ತಲ್ಲ, ಅದೇ ಥರ ಸ್ವಲ್ಪ ಟೇಸ್ಟ್ ಅಂತ ಹೇಳ್ಬೋದು. ಸಖತ್ತಾಗಿರುತ್ತೆ ಮಾತ್ರ. ಒಂದ್ಸರಿ ಮಾಡಿ ನೋಡಿ, ಸುಮ್ಮನೆ ಹೇಳ್ತಾ ಇಲ್ಲ, ಮಾಡಿದ್ರೆ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ ಮನೆ ಮಂದಿ ಎಲ್ಲ. ಇನ್ನೊಂದು ಅಂತಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೆಲ್ಲ ಕೂಡ ಹಾಕ್ಕೊಂಡಿದ್ದಾಯಿತು. ನಾನು ಮೂರು ಚಮಚದಷ್ಟು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿ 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 ಬಂದು ಕೊತ ಕೊತ ಅಂತ ಕುದಿಯತ್ತಲ್ವ, ಅಷ್ಟು ಚೆನ್ನಾಗಿ ಕುದಿಬೇಕು. ಆವಾಗ ಅದು ಒಳ್ಳೆ ಬೆಲ್ಲ ಎಲ್ಲ ಪಾಕ ಥರ ಆಗುತ್ತೆ. ಹಾಗೆ ಮಾಡಿ ಇಟ್ಕೊಂಡ್ರೆ ನೀವು ಆಚೆ ಇಟ್ಕೊಂಡ್ರು ಎರಡು ಮೂರು ದಿನ ಇಟ್ಕೋಬೋದು. ಹಾಗೆ ಫ್ರಿಜ್ಜಲ್ಲೆಲ್ಲ ಇಟ್ಕೊಂಡ್ರೆ ಅಂದರೆ ಒಂದು ವಾರಗಳ ಕಾಲ ಕೂಡ ಇದನ್ನ ಇಟ್ಕೊಂಡು ಬಳಸ್ಬೋದು. ಬೇಕಾದಾಗ ಬಿಸಿ ಮಾಡಿಕೊಂಡ್ರೆ ಆಯಿತು ಊಟ ಮಾಡೋ ಟೈಮಲ್ಲಿ.
ನೋಡಿ, ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ. ಇವಾಗ ಬೇಕಾದರೆ ಒಂದು ಸರಿ ಉಪ್ಪೆಲ್ಲ ಸರಿ ಆಗಿದೆಯಾ ಅಂತ ರುಚಿ ನೋಡ್ಕೊಳ್ಳಿ. ಯಾಕೆಂದರೆ ಉಪ್ಪನ್ನು ನಾವು ರುಬ್ಕೊಳ್ಳುವಾಗೆ ಹಾಕ್ಕೊಂಡಿರ್ತೀವಲ್ಲ, ಬೇಕಂದರೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೋದು. ಚೆನ್ನಾಗಿ ಕುದಿ ಕುದಿ ಬಂದಮೇಲೆ ಒಂದು ಒಗ್ಗರಣೆ ಕೊಟ್ಕೋಬೇಕು. ಇದಕ್ಕೆ ಒಗ್ಗರಣೆ ಸೌಟಿಗೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ತೆಂಗಿನೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ, ಅರ್ಧ ಚಮಚದಷ್ಟು. ಹಾಗೆ ಚಿಕ್ಕ ಇಂಗಿನ ಚೂರು, ನಂತರ ಸ್ವಲ್ಪ ಸಾಸಿವೆ ಕಾಳು, ಹಾಗೆ ಒಂದೇ ಕಾಲು ಚಮಚದಷ್ಟು ಉದ್ದಿನಬೇಳೆ, ಒಂದು ಬ್ಯಾಡಿಗೆ ಮೆಣಸು, ಸ್ವಲ್ಪ ಕರಿಬೇವು. ಹಾಗೆ ಚಟಪಟ ಅಂತ ಸಿಡಿದಿದೆ. ಹಾಗೆ ಇಲ್ಲಿ ಇದು ಕೂಡ ಗೊಜ್ಜು ಚೆನ್ನಾಗಿ ಕುದೀತಾ ಇದೆ. ಇದಕ್ಕೆ ಈಗ ಸೇರಿಸ್ಕೊಂಡ್ಬಿಡೋಣ. ಈಗ ರುಚಿಕರವಾದಂಥ ಅರಿಶಿಣದ ಗೊಜ್ಜು ರೆಡಿಯಾಗಿದೆ. ಈಗ ನಾವು ಉರಿ ಕೂಡ ತೆಕ್ಕೊಂಡ್ಬಿಡೋಣ. ಇದು ಬಿಸಿ ಬಿಸಿ ಅನ್ನದ ಜೊತೆಗಂತೂ ಸಖತ್ತಾಗಿರುತ್ತೆ ಮಾತ್ರ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಆಮೇಲೆ ನಂಗೆ ಕಮೆಂಟಲ್ಲಿ ತಿಳಿಸಿ ಹೇಗಾಗಿತ್ತು ಅಂತೇಳಿ, ಆಯಿತಾ? ಇವಾಗ ಗ್ರೋ ಬ್ಯಾಗಲ್ಲಿ ಹಾಕಿದಂಥ ಶುಂಠಿನ ಹಾರ್ವೆಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಎಷ್ಟು ಶುಂಠಿ ಸಿಗತ್ತೆ ಅಂತ ನೋಡಬೇಕು. ಒಂದೇ ಒಂದು ಶುಂಠಿನ ಹಾಕಿದ್ದೆ ನಾನು ಅಷ್ಟೇ ಗ್ರೋ ಬ್ಯಾಗಿಗೆ, ಜಾಸ್ತಿ ಹಾಕಿರಲಿಲ್ಲ. ಆದರೆ ಅದು ತುಂಬ ಹರಡ್ಕೊಂಡು ಬರುತ್ತೆ. ಶುಂಠಿ ನಾನು ಜೂನ್ದಲ್ಲಿ ಹಾಕಿದ್ದು, ಮಳೆಗಾಲದಲ್ಲಿ. ಅದು ಸಂಕ್ರಾಂತಿ ಟೈಮಲ್ಲೇ ಕೀಳಕ್ಕೆ ಬಂದುಬಿಟ್ಟಿತ್ತು ನೋಡಿ, ಎಲೆ ಎಲ್ಲ ಒಣಗ್ಕೊಂಡಿದೆ. ಸ್ವಲ್ಪ ಹಸಿ ಇದ್ದು ಸ್ವಲ್ಪ ಒಣಗೋ ಟೈಮಲ್ಲೇ ತೆಗಿಬೋದು. ನನಗೆ ಟೈಮ್ ಆಗಲಿರಲಿಲ್ಲ, ಅದಕ್ಕೆ ಸ್ವಲ್ಪ ದಿವಸ ಬಿಟ್ಬಿಟ್ಟಿದ್ದೆ. ಆದರೆ ನೀರೆಲ್ಲ ಹಾಕ್ತಿರ್ಲಿಲ್ಲ ನಾನು. ನೀರು ಹಾಕಿದ್ರೆ ಮತ್ತೆ ಸಸಿ ಆಗಿಬಿಡತ್ತೆ ಅದು, ಅದಕ್ಕೋಸ್ಕರ. ಈಗ ಮಣ್ಣು ಕೂಡ ಗಟ್ಟಿಯಾಗಿದೆ. ಸುಮಾರು ದಿವಸ ಆಯಿತು ನೀರು ಹಾಕ್ದೇನೆ ಇದಕ್ಕೆ, ಅದಕ್ಕೆ ಮಣ್ಣು ತುಂಬ ಗಟ್ಟಿಯಾಗಿದೆ. ಹಾಗೆ ಎಷ್ಟೊಂದು ಬೇರುಗಳು ತುಂಬಿಕೊಂಡಿದೆ. ಶುಂಠಿಗೆ ಬೇರು ದೊಡ್ಡದಾಗಿರುತ್ತೆ, ಈ ಅರ್ಶಿನಕ್ಕಾದರೆ ಅಷ್ಟು ಬೇರಿರಲ್ಲ. ನೋಡಿ ಶುಂಠಿಗೆ ಬೇರು ಯಾವ ರೀತಿ ಬಂದಿದೆ ಅಂತೇಳಿ, ಇದು ದಪ್ಪ ದಪ್ಪ ಆಗಿರುತ್ತೆ ಬೇರು. ಹಾಗೆ ತುಂಬ ಸಾಫ್ಟಾಗಿರುತ್ತೆ, ತುಂಬ ಗಟ್ಟಿ ಬೇರಲ್ಲ ಇದು, ತುಂಬ ಸಾಫ್ಟಾಗಿರುವಂಥ ಬೇರು. ಆದರೆ ಮಣ್ಣು ತುಂಬ ಗಟ್ಟಿಯಾಗಿದೆ, ನೀರು ಹಾಕದೆ ತುಂಬ ದಿವಸ ಆಯ್ತಲ್ವ. ಇದಕ್ಕೂ ಅಷ್ಟೇ ಬೆಳೆಸೋದು ತುಂಬ ಸುಲಭ. ಮಣ್ಣು, ಮರಳು, ಗೊಬ್ಬರ ಇದು ಮೂರು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಹಾಕಿ ಅದರಲ್ಲಿ ಒಂದೇ ಒಂದು ಶುಂಠಿನ ಇಟ್ಟಿದ್ದು ನಾನು. ತುಂಬ ಶುಂಠಿ ಆಗಿದೆ. ಮರಳು ಸ್ವಲ್ಪ ಜಾಸ್ತಿನೇ ಹಾಕಬೇಕು ಇದಕ್ಕೆ. ಒಂದು ನಲ್ವತ್ತರಷ್ಟು ಮಣ್ಣಾದರೆ ನಲ್ವತ್ತು ಪ್ರಮಾಣದಲ್ಲಿ, ಹಾಗೆ ಒಂದು ನಲ್ವತ್ತು ನಲ್ವತ್ತು ಮಣ್ಣು ಗೊಬ್ಬರ ಮಿಕ್ಸ್ ಮಾಡಿದ್ದೀನಿ. ಇಪ್ಪತ್ತು ಪರ್ಸೆಂಟಷ್ಟು ಮರಳು ಹಾಕಿದ್ದೀನಿ. ನೋಡಿ ಇವಾಗ ಶುಂಠಿ ಸಿಕ್ತು. ತುಂಬ ಆಗಿದೆ ಇದರಲ್ಲಿ, ತೆಗೆಯೋದೊಂದು ಸ್ವಲ್ಪ ಕಷ್ಟ ಆಗಿದೆ ಅಷ್ಟೇ, ಮಣ್ಣು ಗಟ್ಟಿಯಾಗಿರೋದ್ರಿಂದ.
ಇದು ನೆಲಬಸಲೆ ತುಂಬ ಜಾಸ್ತಿ ಬೆಳ್ಕೊಂಡ್ಬಿಟ್ಟಿತ್ತು ಇದರಲ್ಲಿ. ನೋಡಿ, ಹಸಿ ಶುಂಠಿ ಬೇರು ಎಷ್ಟು ಉದ್ದುದ್ದ ಇದೆ ಅಂತೇಳಿ. ನಾನು ಒಂದೇ ಒಂದು ಶುಂಠಿ ಹಾಕಿದ್ದೆ ಅಷ್ಟೇ, ಎಷ್ಟೊಂದು ಶುಂಠಿ ಆಗಿದೆ ನೋಡಿ. ಇದೆಲ್ಲ ಶುಂಠಿ ಬೇರು ಎಷ್ಟು ದೊಡ್ಡ ಬಂದಿರೋದು ನೋಡಿ. ಇಲ್ಲಿ ಮತ್ತೆ ಮೊಕ್ಕೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಅಲ್ವ, ಇಲ್ಲಿ ನೋಡಿ, ಇಲ್ಲೆಲ್ಲ ಹೀಗೆ ಮೇಲ್ಮುಖವಾಗಿ ನೆಟ್ಟರೆ ಮತ್ತೆ ಶುಂಠಿ ಆಗುತ್ತೆ. ಇದಕ್ಕೆ ನೀರು ಹಾಕಿರೋದ್ರಿಂದ ಈ ಥರ ಸಸಿ ಆಗೋದಕ್ಕೆ ರೆಡಿಯಾಗಿದೆ. ಮತ್ತು ಇದನ್ನು ನಾನು ಗ್ರೋ ಬ್ಯಾಗಲ್ಲಿ ಹಾಕ್ತೀನಿ. ನಾಳೆ ಮತ್ತೆ ಪುನಃ ನೆಡ್ತೀನಿ ಇದನ್ನ. ಮನೆಯಲ್ಲಿ ಅಡುಗೆಗೆ ಅಂತ ತಂದಿರುವಂಥ ಶುಂಠಿಯಲ್ಲಿ ಒಂದೇ ಒಂದು ಶುಂಠಿ ತಗೊಂಡೋಗಿ ಗ್ರೋ ಬ್ಯಾಗಿಗೆ ಹಾಕಿದ್ದೆ. ನೋಡೋಣ ಹೇಗಾಗತ್ತೆ ಅಂತೇಳಿ. ತುಂಬ ಚೆನ್ನಾಗಿ ಬಂತು. ಎಷ್ಟು ಶುಂಠಿ ಸಿಕ್ತು ಅಂತ ನೋಡಿ, ನನಗೆ ತುಂಬ ಖುಷಿ ಆಗ್ತಿದೆ ನಿಜವಾಗ್ಲೂ. ಇದಕ್ಕೆ ಕಷ್ಟಪಡೋದಂತಂತೂ ಏನೂ ಇಲ್ಲ. ನಾನಿದಕ್ಕೆ ಮೊದಲು ಒಂದು ಸರಿ ಮರಳು ಮಣ್ಣು ಗೊಬ್ಬರ ಹಾಕ್ಕೊಟ್ಟಿದ್ದು ಬಿಟ್ಟರೆ ಬರೀ ನೀರು ಕೊಟ್ಟಿದ್ದೀನಿ ಅಷ್ಟೇ, ಇನ್ನೇನು ಕೊಟ್ಟೂ ಇಲ್ಲ ನಾನು ಇದಕ್ಕೆ. ಯಾವುದೇ ಲಿಕ್ವಿಡ್ ಗೊಬ್ಬರ ಕೂಡ ಇದಕ್ಕೆ ನಾನು ಕೊಟ್ಟಿಲ್ಲ. ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ, ತುಂಬ ಖುಷಿ ಆಗ್ತಿದೆ. ನೆಕ್ಸ್ಟ್ ಎರಡು ಗ್ರೋ ಬ್ಯಾಗಿಗೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ನೀವು ಕೂಡ ನಿಮ್ಮ ಮನೆಯಲ್ಲಿ ಶುಂಠಿಯನ್ನು ಬೆಳೆಸ್ಕೊಳ್ಳಿ. ಟೆರೆಸ್ ಮೇಲೇ ನೀವು ಆರಾಮಾಗಿ ಬೆಳೆಸ್ಕೋಬೋದು. ಅಥವಾ ಅಂಗಳದಲ್ಲಿ ಜಾಗ ಇದೆ ಅಂದರೆ ಮನೆ ಅಂಗಳದಲ್ಲಿ ಬೆಳೆಸ್ಕೋಬೋದು. ಎಲ್ಲಿ ಬೇಕೋ ಅಲ್ಲಿ ಗ್ರೋ ಬ್ಯಾಗಲ್ಲಿ, ಪಾಟಲ್ಲಿ ಎಲ್ಲ ನೀವು ಈ ರೀತಿ ಶುಂಠಿನ ಸುಲಭವಾಗಿ ಬೆಳೆಸ್ಕೋಬೋದು. ಜಾಸ್ತಿ ಕೇರ್ ಮಾಡೋ ಅವಶ್ಯಕತೆ ಅಂತೂ ಇಲ್ಲವೇ ಇಲ್ಲ. ಹೂವಿನ ಗಿಡಗಳಿಗೆಲ್ಲ ಕೇರ್ ಮಾಡ್ತೀವಲ್ಲ ನಾವು, ದಾಸವಾಳಕ್ಕೆ ಗುಲಾಬಿಗೆ ಹುಳ ಬಂತು ಅದು ಇದು ಅಂತೇಳಿ, ಆ ಸಮಸ್ಯೆ ಅಂತೂ ಇದಕ್ಕೆ ಇಲ್ಲ. ತುಂಬ ಬೆಳೆದಾಗ ಸಮಸ್ಯೆ ಬರ್ಬೋದು, ಗೊತ್ತಿಲ್ಲ. ಸ್ವಲ್ಪ ಬೆಳೆದಾಗಂತೂ ಆ ಸಮಸ್ಯೆ ಏನೂ ಇಲ್ಲ.
ನಮ್ಮ ಮನೆ ಖರ್ಚಿಗೆ ನಾವು ಮಾಡ್ಕೋಬೋದು. ಹಾಗೆ ಒಣಶುಂಠಿ ಪೌಡ್ರೆಲ್ಲ ಮಾಡ್ಕೋಬೋದು. ಶುಂಠಿನ ಅಡುಗೆಗೆ ಬಳಸ್ಕೋಬೋದು. ಶುಂಠಿ ಸಾಸಿವೆ, ಶುಂಠಿ ಚಟ್ನಿ ಇವೆಲ್ಲ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಕಷಾಯ ಇದಕ್ಕೆಲ್ಲ ಔಷಧಿಗೂ ಬಳಸ್ಕೋಬೋದು ಕೋಲ್ಡೆಲ್ಲ ಆದರೆ. ಹಾಗೆ ಅದನ್ನ ನಾವು ಒಣಶುಂಠಿ ಪೌಡ್ರ್ ಮಾಡಿ ಇಟ್ಕೊಂಡ್ರೆ ವರ್ಷಾನುಗಟ್ಟಲೆ ಇಟ್ಕೋಬೋದು. ಒಂದು ವರ್ಷ ಅಂತಲ್ಲ, ಎರಡು ಮೂರು ವರ್ಷಗಳ ಕಾಲ ಕೂಡ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ಅದನ್ನು ಕೂಡ ನಾನು ಹೇಗೆ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ ನಾನು ಮಾಡುವಾಗ. ಹಾಗೆ ಈ ಮಣ್ಣು ಕೂಡ ನಾವು ಎಸಿಬೇಕಂತಿಲ್ಲ. ಈ ಮಣ್ಣನ್ನು ನಾವು ಈ ಗಾರ್ಡನಲ್ಲಿ ಕಸ ಬಿದ್ದಿರತ್ತಲ್ವ, ಎಲೆಗಳು, ಹೂವು, ಇದೆಲ್ಲ ಗಾರ್ಡನ್ ವೇಸ್ಟ್ಗಳಿರತ್ತಲ್ವ, ಅದರ ಗೊಬ್ಬರ ಮಾಡೋದಕ್ಕೆ ಬಳಸ್ಕೊಂಡ್ರೆ ನಮಗೆ ಆನಂತರ ಬೇರೆ ಯಾವುದಾದ್ರೂ ಗಿಡ ಬೆಳೆಸೋದಕ್ಕೆ ಒಳ್ಳೆಯ ಫಲವತ್ತಾದ ಮಣ್ಣಾಗಿ ರೆಡಿ ಆಗುತ್ತೆ ಇದು. ಅದನ್ನು ಕೂಡ ನಾನು ರೆಡಿ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅನ್ನೋದು ಕೂಡ ತೋರಿಸ್ತೀನಿ ನಿಮಗೆ. ಮತ್ತು ನಿಮಗೆ ಹೊಸ ಮಣ್ಣು ತೊಗೊಂಡು ಬರಬೇಕು ಅಂತಲೇ ಇರಲ್ಲ, ಗಿಡಗಳ ಬೆಳೆಸೋದಕ್ಕೆ ಮನೆಯಲ್ಲಿರುವಂಥ ಮಣ್ಣಿನಿಂದಲೇ ಅದನ್ನು ಫಲವತ್ತು ಮಾಡಿಕೊಂಡು ಮತ್ತೆ ಗಿಡವನ್ನು ಬೇರೆ ಪಾಟ್ಗಳಲ್ಲಿ ಹಾಕೋದಕ್ಕೆ ಬಳಸ್ಕೋಬೋದು.